ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷ ಯುದ್ಧ ವಿರಾಮದ ಮೂಲಕ ಆ ಸಂಘರ್ಷಕ್ಕೆ ತಾತ್ಕಾಲಿಕ ತೆರೆ ಬಿದ್ದಿದೆ. ಒಂದು ರೀತಿಯಲ್ಲಿ ಗುಡುಗು ಸಿಡಿಲಿನ ಮಳೆಯ ಹಾಗೆ ಆಕಾಶವೇ ಕಳಚಿ ಬೀಳುವಂಥ ಮಳೆಯಂತೆ, ನಮ್ಮ ಮಲೆನಾಡಿನ ಮಳೆಯಂತೆ. ಆದರೆ ಈ ಮಳೆ ನಿಂತ ಮೇಲೂ ಕೂಡ ಮಳೆಯ ನೀರ ಹನಿ ಇದೆಯಲ್ಲ, ಅದು ಬೀಳೋದು ನಿಲ್ಲಲ್ಲ. ಇವಾಗ ಅದೇ ಪರಿಸ್ಥಿತಿ. ರಾಜಕಾರಣಿಗಳು ನೀಡುತ್ತಿರುವ ಹೇಳಿಕೆಗಳು ಮತ್ತು ಅವರ ವರ್ತನೆಗಳು ಇದು ಒಂದಕ್ಕೊಂದು ಸಂಬಂಧ ಇಲ್ಲ. There is missing something. Rajnath Singh ಅವರು ದೇಶದ ರಕ್ಷಣಾ ಸಚಿವರು, ಅವರು ಇವತ್ತು ಕೂಡ ಸೇನಾ ನೆಲೆಗಳಿಗೆ ಭೇಟಿ ನೀಡಿ ಭಾಷಣವನ್ನು ಮಾಡಿದರು. ಅದು ಒಂದು ರೀತಿಯ ಉಗ್ರ ಪ್ರತಾಪಿ ಭಾಷಣ. ಅವರೇನು ಕಾಶ್ಮೀರಕ್ಕೆ ಹೋಗಿ ಹೇಗೆ ಮಾತನಾಡಿದರು ಅದರ ಮುಂದುವರಿಕೆಯ ಭಾಗ ಇದಾಗಿತ್ತು. ಅದರ ಜೊತೆಗೆ ನಿನ್ನೆ ಹೇಳಿದ ಕೆಲವು ಅಂಶಗಳನ್ನು ಕೂಡ ಅವರು ಇವತ್ತೂ ಪ್ರಸ್ತಾಪ ಮಾಡಿದರು. ಸೊ ಒಟ್ಟಾರೆಯಾಗಿ ಆಪರೇಷನ್ ಸಿಂಧೂರ ಅನ್ನುವುದೇನಿದೆ ಅದು ಸ್ಥಗಿತಗೊಂಡಿದೆ, ಅದನ್ನು ನಿಲ್ಲಿಸಿಲ್ಲ. ಅದರ ಜೊತೆ ಪಾಕಿಸ್ತಾನಕ್ಕೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಏನಿದೆ, ಆ ಫಂಡು ಅವರಿಗೆ ಹಣಕಾಸಿನ ನೆರವನ್ನು ನೀಡಬಾರ್ದು. ಅದು ನೀಡಿದರೆ ಅವರು ಅದನ್ನು ಬೇರೆ ಉದ್ದೇಶಕ್ಕೆ ಬಳಸ್ತಾರೆ. ಹೀಗೇನೆ ಅವರು ಹೇಳಿದ್ದು. ರಾಜನಾಥ್ ಸಿಂಗ್ ಒಂದು ಕಡೆ ಹೇಳಿಕೆ ನೀಡಿದರೆ ಬಿ ಜೆ ಪಿಯ ಉಳಿದ ನಾಯಕರುಗಳು ಅವರು ಇವರು ಎಲ್ಲ ಹೇಳಿಕೆಗಳನ್ನು ನೀಡ್ತಾನೆ ಇದ್ದಾರೆ. ಮೊದಲು ರಾಜನಾಥ್ ಸಿಂಗ್ ಅವರ ಹೇಳಿಕೆಯನ್ನು ಗಮನಿಸೋಣ ನಾವು. ಅವರ ಮಾತುಗಳನ್ನು ಕೇಳಿದರೆ ಅದು ನಾನು ಹೇಳಿದ ಉಗ್ರ ಪ್ರತಾಪಿಯ ಮಾತುಗಳು, ಯುದ್ಧವನ್ನು ಮುಂದುವರಿಸುವ ಮಾತುಗಳು. ಆದರೆ ಗ್ರೌಂಡ್ ರಿಯಾಲಿಟಿಯಲ್ಲಿ ಈ ಯುದ್ಧವನ್ನು ಮುಂದುವರಿಸುವಂತೆ ಕಾಣೋದಿಲ್ಲ. ಯುದ್ಧ ವಿರಾಮವನ್ನು ಒಪ್ಕೊಂಡಿದೆ ಭಾರತ. ಹಾಗಿದ್ದರೆ ನೀವು ಇಷ್ಟು ಉಗ್ರ ಪ್ರತಾಪಿಯಾಗಿದ್ದರೆ ಯಾಕೆ ಯುದ್ಧವನ್ನು ನಿಲ್ಲಿಸಿದ್ರಿ? ಈ ಪ್ರಶ್ನೆಗೆ ಉತ್ತರ ದೊರಕಿಲ್ಲ. ಅದರ ಜೊತೆಗೆ ಇನ್ನೊಂದು ಮೂರನೇ ಥರ್ಡ್ ಕಂಟ್ರಿ ಇಂಟರ್ವೆನ್ಷನ್ ಬೇಡ ಅಂತೀರಿ. ಸಮಸ್ಯೆ ಹೇಗೆ ಬಗೆಹರಿಬೇಕು? ಭಾರತ ಮತ್ತು ಪಾಕಿಸ್ತಾನ ಮಾತನಾಡಬೇಕು. ಆದರೆ ಮಾತನಾಡುವಾಗ ಅಲ್ಲಿ ಫ್ರೀ ಕಂಡೀಷನ್ಗಳಿವೆ. ಈ ಫ್ರೀ ಕಂಡೀಷನ್ ನಡುವೆ ಹೇಗೆ ಮಾತನಾಡೋಕ್ಕೆ ಸಾಧ್ಯ? ಈ ಉಗ್ರ ಪ್ರತಾಪಿ ಅಪ್ರೋಚ್ ಮಾತಿನಲ್ಲಿ ಕಾಣುತ್ತೆ ಹೊರತು ಕ್ರಿಯೆಯಲ್ಲಿ ಕಾಣಲ್ಲ.
ಸೊ ಅದು ಕೆಲವು ಪ್ರಶ್ನೆಗಳನ್ನು ಹುಟ್ಟಾಕುತ್ತೆ. ಆದರೆ ಈ ಪ್ರಶ್ನೆಗಳನ್ನು ಕೇಳಿದರೆ ಕೇಳಿದವರು ದೇಶದ್ರೋಹಿಗಳು ಅನ್ಸ್ಕೋಬೇಕು. ನಾವು ಸೈನ್ಯದ ಕುರಿತು ಮಾತನಾಡೋ ಹಾಗಿಲ್ಲ, ಸರ್ಕಾರದ ಕುರಿತು ಮಾತನಾಡೋ ಹಾಗಿಲ್ಲ, ಸೆಕ್ಯೂರಿಟಿ ಫೇಲ್ಯೂರ್ ಬಗ್ಗೆ ಮಾತನಾಡೋ ಹಾಗಿಲ್ಲ, ಇಂಟೆಲಿಜೆನ್ಸ್ ಫೇಲ್ಯೂರ್ ಬಗ್ಗೆ ನಾವು ಮಾತನಾಡೋ ಹಾಗಿಲ್ಲ. ಮಾತನಾಡಿದರೆ ಅವರನ್ನು ದೇಶದ್ರೋಹಿಗಳು ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಈ ಒಂದು ಕಾಲಘಟ್ಟದಲ್ಲಿ ಎಲ್ಲರೂ ಒಂದಾಗಿರಬೇಕು ಅಂತ ಕರೆ ನೀಡಲಾಗುತ್ತೆ. ಎಲ್ಲರೂ ಒಂದಾಗಿರುವುದು ಹೇಗೆ ಅಂದರೆ, ಬಾಯಿ ಮುಚ್ಚಿಕೊಂಡು ನಿಮ್ಮ ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡಿರಬೇಕು ಮತ್ತು ಪ್ರಭುತ್ವ ಏನು ಮಾಡ್ತಾ ಇದೆಯೋ ಅದಕ್ಕೆ ಜೈ ಜಿ ಹುಜೂರ್ ಅನ್ಬೇಕು. ಇದು ಸ್ಥಿತಿ. ಇದರ ನಡುವೆ ನಾವು ಕೆಲವರ ದಡ್ಡತನದ ಹೇಳಿಕೆಗಳನ್ನು ನೋಡ್ತಾ ಹೋಗಬೇಕು. ಈ ಒಂದು ತಿರಂಗ ಯಾತ್ರೆ ನಡೆದ ಸಂದರ್ಭದಲ್ಲಿ ಕೆಲವರ ಮಾತುಗಳು ಭಾಳ ಕ್ಲಾಸಿಕ್ ಆಗಿದೆ. ಒಬ್ರಿಗಿಂತ ಒಬ್ಬರು ಬುದ್ಧಿವಂತರು. ನಮ್ಮ ವಿಧಾನಸಭೆಯ ಪ್ರತಿಪಕ್ಷದ ನಾಯಕರವಾಗ ಆರ್ ಅಶೋಕ್ ಅವರು ಅವರು ಹೇಳಿದ್ರು, ಸೊ ಜಮ್ಮು ಮತ್ತು ಕಾಶ್ಮೀರ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಅವರು, ಪಾಕ್ ಆಕ್ರಮಿತ ಕಾಶ್ಮೀರವನ್ನು ನಾವೇನೋ ಅನಿವಾರ್ಯವಾಗಿ ಅವ್ರಿಗೆ ಬಿಟ್ಟು ಕೊಟ್ಟಿದ್ದೇವೆ. ಈ ಪ್ರತಿಪಕ್ಷದ ನಾಯಕರಿಗೆ ಅದು ಬಿಟ್ಟು ಕೊಟ್ಟಿದ್ದು ಅಥವಾ ಪಾಕಿಸ್ತಾನ ಆಕ್ರಮಿಸಿಕೊಂಡಿದ್ದೋ ಅನ್ನೋದೇ ಗೊತ್ತಿಲ್ಲ ಅವರಿಗೆ. ತಲೆ ಒಳಗಡೆ ಏನೂ ಇಲ್ಲ, ನಾವು ಬಿಟ್ಟು ಕೊಟ್ಟಿಲ್ಲ. ಅವ್ರಿಗೆ ಇತಿಹಾಸವನ್ನು ನೆನಪಿಸೋದಾದರೆ, ರಾಜ ಹರೀಶ್ ಸಿಂಗ್ ಅವರು ಯು ಸಿ ಜಮ್ಮು ಮತ್ತು ಕಾಶ್ಮೀರವನ್ನು ಭಾರತಕ್ಕೆ ಸೇರಿಸುವ ಒಪ್ಪಂದಕ್ಕೆ ಸಹಿ ಹಾಕಿದ ಮೇಲೆ ಈ ಅಶೋಕ್ ಅವರು ಅವ್ರ ಸುತ್ತಮುತ್ತಲಿನವರು ಚಡ್ಡಿ ಲಂಗೋಟಿಯವರು ತಿಳ್ಕೋಬೇಕು, ಪಾಕಿಸ್ತಾನದಿಂದ ಸೈನಿಕರನ್ನೇ ಕಬಾಲೆಗಳು ಅನ್ನುವ ಹೆಸರಿನಲ್ಲಿ ನುಗ್ಗಿ ಜಮ್ಮು ಕಾಶ್ಮೀರದ ಒಂದು ಭಾಗವನ್ನು ಹಿಡ್ಕೊಂಡ್ರು. ನಾವು ಬಿಟ್ಟು ಕೊಟ್ಟಿದ್ದಲ್ಲ. ಸೊ ಯಾವಾಗ ಈ ಕಬಾಲಿಗಳು ಬಂದು ನಿಂತರೋ ಆವಾಗ ರಾಜ ಹರಿಸಿಂಗ್ ಅವರು ಭಾರತದ ಸಹಾಯವನ್ನು ಕೋರ್ತಾರೆ. ಆಗ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಹೇಳ್ತಾರೆ, ನೀವು ಭಾರತವನ್ನು ಸೇರುವ ತೀರ್ಮಾನವನ್ನು ತೆಗೆದುಕೊಳ್ಳದೆ ನಾವು ನಿಮಗೆ ಸಹಾಯ ಮಾಡೋಕ್ಕೆ ಸೈನ್ಯವನ್ನು ಕಳ್ಸೋಕ್ಕಾಗಲ್ಲ ಅಂತಾರೆ ಅವರು. ಅವಾಗ ಅಗ್ರಿಮೆಂಟ್ ಆಫ್ ಸಕ್ಸೆಷನ್ ಅಂತಾರೆ, ಅದು ಇದು ಅದಕ್ಕೆ ಸೈನ್ ಹಾಕ್ತಾರೆ. That that is a thing, ಆಯಿತಾ? ಇದು ಅಶೋಕ್ ಅವ್ರಿಗೆ ಗೊತ್ತಿಲ್ಲ. ಇನ್ನೂ ಕ್ಲಾಸಿಕ್ ಹೇಳಿಕೆಗಳ ಬಗ್ಗೆ ನೋಡಬೇಕು. ಈ ಬಿ ಜೆ ಪಿಯವರು ಹೇಳಿಕೆ ನೀಡುವುದರಲ್ಲಿ ಶೂರರು, ಆದರೆ ಪ್ರತಿ ಹೇಳಿಕೆಯಲ್ಲೂ ದಡ್ಡತನ ಮೂರ್ಖತನ ಕಾಣುತ್ತೆ. ಈಗ ಅಶೋಕ್ ಅಂತ ಹೇಳಿ ಇನ್ನೊಬ್ಬರು ಸಿ ಟಿ ರವಿ ಅವರು ಹೇಳಿಕೆ ಏನು ಹೇಳಿದರು ಅವರು?
ಒಂದು, ಕಾಂಗ್ರೆಸ್ ಪಕ್ಷ ಎಂದೂ ಕೂಡ, ಇದು ಇವರು ಮಾತ್ರ ಅಲ್ಲ, ಪ್ರಹ್ಲಾದ್ ಜೋಶಿಯವರು ಹೇಳಿದರು ಅನಿಸುತ್ತೆ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಸೈನ್ಯಕ್ಕೆ ಸ್ವಾತಂತ್ರ್ಯವನ್ನೇ ನೀಡಿರಲಿಲ್ಲ, ನಿಯಂತ್ರಣದಲ್ಲಿ ಇಟ್ಕೊಂಡಿತ್ತು. ನಾವು ಮಾತ್ರ ಸೈನ್ಯಕ್ಕೆ ಆಪ್ರೇಷನಲ್ ಇಂಡಿಪೆಂಡೆನ್ಸನ್ನು ಕೊಟ್ಟಿದ್ವಿ ಅಂದರು. ಇವ್ರ ಮಾತಿಗೆ ಕಾಂಗ್ರೆಸ್ ಉತ್ತರ ಕೊಡೋದಕ್ಕಿಂತ ಮೊದಲು ಯು ಸಿ ಈ ಕಾಂಗ್ರೆಸ್ ಉಸ್ ಸಾರಿ ಬಿ ಜೆ ಪಿ ಉಸ್ತುವಾರಿ ಒಬ್ಬರಿದ್ದಾರಲ್ಲ, ರಾಧಾ ಮೋಹನ್ ಸಮಥಿಂಗ್, ರಾಧೆಯ ಮೋಹನ್ ಗೊತ್ತಿಲ್ಲ, ಅವರು ಇಷ್ಟು ದಡ್ಡರು ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅಥವಾ ಉದ್ದೇಶಪೂರ್ವಕವಾದ ಹೇಳಿಕೆ ಇರ್ಬೋದು. ಅವರು ಈ ತಿರಂಗ ಯಾತ್ರೆಯ ಸಂದರ್ಭದಲ್ಲಿ ಮಾತನಾಡ್ತಾ ಹೇಳಿದ್ದು, ಎಪ್ಪತ್ತೊಂದರಲ್ಲಿ ಏನು ಯುದ್ಧ ನಡೀತು, ಯುದ್ಧದ ಯಶಸ್ಸು ಏನಿದೆ ಆ ಯಶಸ್ಸು ಯಾವ ಕಾರಣಕ್ಕೂ ಇಂದಿರಾ ಗಾಂಧಿಯವರಿಗೆ ಸಲ್ಲತಕ್ಕದ್ದಲ್ಲ, ಅದು ಸಲ್ಲಬೇಕಾದ್ದು ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅವರಿಗೆ. ಇಲ್ಲಿರುವ ಪ್ರಶ್ನೆ, ಸಿ ಟಿ ರವಿಯವರು ಹೇಳಿದ ಪ್ರಕಾರ ಸ್ವಾತಂತ್ರ್ಯವನ್ನು ಸೈನ್ಯಕ್ಕೆ ಕೊಡದೇನೆ ಇಂದಿರಾ ಗಾಂಧಿಯವರೇ ನಿಯಂತ್ರಣ ಮಾಡ್ತಿದ್ರೆ ಅದರ ಯಶಸ್ಸು ಮತ್ತು ಫೇಲ್ಯೂರ್ ಜವಾಬ್ದಾರಿ ಇಂದಿರಾ ಇಂದಿರಾ ಗಾಂಧಿಯವರದ್ದಾಗುತ್ತೋ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ, ಇಬ್ಬರದ್ದು ಕಾಂಟ್ರಡಿಕ್ಷನ್. ಅದರ ಜೊತೆಗೆ ಇದು ಇವರ ಈ ಕಾಂಟ್ರಡಿಕ್ಷನ್ಗಳು ಇಲ್ಲಿಗೆ ಮುಗಿಯಲ್ಲ. ನಾನು ಕೇಳ್ತೀನಿ ಹಾಗಿದ್ರೆ, ಓಕೆ ಫೈನ್, ಈಗ ರಾಧಾ ಮೋಹನ್ ದಾಸರು ಮೋದಿ ದಾಸರು ಅವ್ರು ಹೇಳಿದ್ದಂತ ತಗೊಳ್ಳಿ, ಸೊ ಓಕೆ ಫೈನ್, ಸೈನ್ಯಕ್ಕೆ ಕ್ರೆಡಿಟ್ ಕೊಡೋಣ, ಅಯ್ಯೋ ನೋ ಅಬ್ಜೆಕ್ಷನ್, ಸೈನ್ಯ ಯುದ್ಧ ಮಾಡು, ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅವರಿಗೆ ಕೊಡೋಣ, ಇಂದಿರಾ ಗಾಂಧಿ ಕ್ರೆಡಿಟ್ ಸಲ್ಲದು ಬೇಡ ಅಂತ ಅನ್ನೋಣ ಅವ್ರು ಹೇಳಿದ್ದು. ಆದರೆ ಈಗ ಈ ಸಂದರ್ಭದಲ್ಲಿ ಏನು ಆಪರೇಷನ್ ಸಿಂಧೂರನ್ನು ಆಯ್ತಲ್ಲ, ಅದರ ಯಶಸ್ಸನ್ನು ಸೈನ್ಯಕ್ಕೆ ಕೊಡ್ತಿರೋ ಮೋದಿಯವರಿಗೆ ಕೊಡ್ತಿರೋ? ನಿಮ್ಮದೇ ಲಾಜಿಕ್ಕನ್ನು ಒಪ್ಕೊಳ್ಳೋದಾದರೆ, ನಿಮ್ಮದೇ ಲಾಜಿಕ್ಕನ್ನು ಫಾಲೋ ಮಾಡೋದಾದರೆ, ಎಪ್ಪತ್ತೊಂದರ ಯುದ್ಧದ ಯಶಸ್ಸು ಏನಿದೆ ಆ ಯಶಸ್ಸಿನ ಕಿರೀಟ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅವರಿಗೆ ಸಲ್ಲಬೇಕು ಅಂತಾದರೆ, ಈಗ ಈ ಆಪರೇಷನ್ ಸಿಂಧೂರದ ಯಶಸ್ಸಿನ ಕಿರೀಟ ಕೂಡ ನಮ್ಮ ಸೈನ್ಯಕ್ಕೆ ಸಲ್ಲಬೇಕು, ಹೇಗೆ ಮೋದಿಯವರಿಗೆ ಕೊಡ್ತೀರಿ? ಈಗ ನೀವು ಪ್ರತಿಯೊಂದಕ್ಕೂ ಮೋದಿಯವರು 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 ಅಂತೀರಿ ಅಲ್ವಾ? ಸೈನ್ಯಲ್ಲಿ ಸೈನ್ಯದ ವಿಚಾರವನ್ನು ಬಿಟ್ಟು ಮೋದಿ ಜಪ ಮಾಡ್ತೀರಿ, ಬಟ್ ಇಂದಿರಾ ಗಾಂಧಿ ವಿಚಾರದಲ್ಲಿ ಇಂದಿರಾ ಗಾಂಧಿ ಕ್ರೆಡಿಟ್ ಕೊಡೋಕೆ ರೆಡಿ ಇಲ್ಲ ಸೈನ್ಯಕ್ಕೆ ಅಂತೀರಿ ಅಲ್ವಾ? ಇದು ಇದು ಯಾವ ಸೀಮೆ ಇದು ಅಂದರೆ ಇವರ ಹೇಳಿಕೆ ಇದೆಯಲ್ಲ, ಆ ಹೇಳಿಕೆಯಲ್ಲಿ ಕಾಂಟ್ರಡಿಕ್ಷನ್ ಇರುತ್ತೆ. ಇನ್ನು ಕಾಂಗ್ರೆಸ್ ನಾಯಕರ ಹೇಳಿಕೆಗಳನ್ನು ನೋಡಿ, ಅವರು ಕೊತ್ತನೂರು ಮಂಜುನಾಥ ಎಮ್ ಎಲ್ ಎ ಹೇಳಿದ್ದು ಅದನ್ನು ಈಗ ಎಲ್ಲ ವಾಹಿನಿಗಳು ಹಿಡ್ಕೊಂಡು ಜಾಡಿಸ್ತಾ ಇದ್ದಾರೆ. ಅದರಂತೆ ಖರ್ಗೆಯವರು, ಪ್ರಿಯಾಂಕ್ ಖರ್ಗೆ ಅವರು ನೀಡಿದ ಹೇಳಿಕೆ, ಎಲ್ಲ ಹೇಳಿಕೆಗಳನ್ನು ಕೂಡ ಸೀರಿಯಸ್ ಆಗಿ ಕೌಂಟರ್ ಮಾಡ್ತಿದ್ದಾರೆ. ಯಾರು ಕೌಂಟರ್ ಮಾಡ್ತಿದ್ದಾರೆ? ಬಿ ಜೆ ಪಿಯವರು ಕೌಂಟರ್ ಮಾಡ್ತಿದ್ದಾರೆ ಅಲ್ವಾ? ಕೊತ್ತನೂರು ಮಂಜುನಾಥ್ ಹೇಳಿದ್ದೇನು?
ಕೊತ್ತೂರು ಮಂಜುನಾಥ್ ಅವರ ಹೇಳಿಕೆ ದೇಶದ್ರೋಹಿದ ಹೇಳಿಕೆ ಅನ್ನುವ ರೀತಿಯಲ್ಲಿ ಅದನ್ನ ಪೋರ್ಟ್ರೇಟ್ ಮಾಡೋಕ್ಕಾಗ್ತಾಯಿದೆ ಮಾಡಲಾಗ್ತಾಯಿದೆ ಅಲ್ವಾ? ಅವರು ಹೇಳಿದ್ದು, ಅವರು ಸೈನ್ಯವನ್ನು ಪ್ರಶ್ನಿಸಿಲ್ಲ, ಅವರು ಪ್ರಶ್ನಿಸಿದ ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಲ್ವಾ? ಅವರು ಹೇಳಿದ್ದೇನು, ಈ ಒಂದು ಟೆರರಿಸ್ಟ್ಗಳು ಏನಿದ್ರು, ನಾಲ್ಕು ಐದು ಆರು ಜನ ಏನು ಬಂದರು, ಅಮಾಯಕ ಪ್ರವಾಸಿಗರ ಮೇಲೆ ಏನು ದಾಳಿ ನಡೆಸಿದ್ರಲ್ವ, ಸೊ ಅವರು ಭಾರತದ ಒಳಗಡೆ ಪ್ರವೇಶ ಮಾಡಿದ್ದು ಹೇಗೆ, ಸೈನ್ಯ ಏನು ಮಾಡ್ತಾ ಇತ್ತು ಅಂತ ಪ್ರಶ್ನೆ ಕೇಳಿದ್ರು. ಅವ್ರಿಗೆ ಆ ಪ್ರಶ್ನೆ ಮೂಡಿದೆ ಅಲ್ವಾ, ಅವ್ರು ಹೇಗೆ ಒಳಗಡೆ ಬಂದರು, ಬಂದಿದ್ದೆ ಹೇಗೆ, ಸೈನ್ಯ ಇರಲಿಲ್ವ ಅಂತ. ಅದು ಆ ಪ್ರಶ್ನೆ ಕೇಳಬಾರ್ದ ಪ್ರಶ್ನೆ ಅಲ್ಲ, ಆದರೆ ಅವ್ರಿಗೆ ಗೊತ್ತಿಲ್ಲದಿರುವ ಕೆಲವು ವಿಚಾರಗಳಿವೆ ಕೊತ್ತೂರು ಮಂಜುನಾಥ್ ಅವರಿಗೆ. ಅದು ಭಾರತ ಮತ್ತು ಪಾಕಿಸ್ತಾನದ ಗಡಿ ಏನಿದೆ, ಜಮ್ಮು ಕಾಶ್ಮೀರದ ಗಡಿ, ಆ ಗಡಿ ದುರ್ಗಮವಾದ ಅರಣ್ಯ ಪ್ರದೇಶದಿಂದ, ಪರ್ವತಗಳಿಂದ, ಗುಡ್ಡಗಾಡಿನಿಂದ ಇದೆ ಅದು. ಸೊ ಅಲ್ಲಿ ಬೇಲಿ ಹಾಕೋಕ್ಕಾಗಲ್ಲ. ಸೊ ಕೆಲವು ಕಡೆ ನಾವು ಗಡಿಯಲ್ಲಿ ಬೇಲಿಯನ್ನು ಹಾಕಿದ್ದೀವಿ, ಆದರೆ ಈ ಇದರಲ್ಲಿ ಗಡಿಯಲ್ಲಿ ಬೇಲಿ ಹಾಕೋಕ್ಕಾಗಲ್ಲ. ಅಲ್ಲಿ ನೀವು ಇಪ್ಪತ್ನಾಲ್ಕು ಗಂಟೆ ನೀವು ನಿಗಾ ವಹಿಸಿದರೂ ಕೂಡ ಅಲ್ಲಿ ಒಳನುಗ್ಗುವ ನುಸುಳುವಿಕೆ ಇದೆಯಲ್ಲ, ಅದು ಸಾಧ್ಯ ಇದೆ. ಇದ್ದಕ್ಕಿದ್ದಾಗೆ ಫಾರೆಸ್ಟಿಗೆ ಹೋದಾಗೆ ಅವರು ಹೋಗ್ಬಿಡ್ತಾರೆ ಒಳಗಡೆ. ಆ ಕಡೆ ಪಾಕಿಸ್ತಾನಿ ಸೈನಿಕರು ಒಳ ನುಸುಳಿಕೆ ಅವ್ರನ್ನ ಬಿಡೋದಕ್ಕೆ ಬಿಡ್ತಾ ಇರ್ತಾರೆ. ಎಲ್ಲಿ ಬಿಡ್ತಾರೆ ಒಳಗಡೆ, ಹೇಗೆ ಬಿಡ್ತಾರೆ ಗೊತ್ತಾಗಲ್ಲ. ಸೊ ಆ ಸಂದರ್ಭದಲ್ಲಿ ಆಗತ್ತೆ. ಆದರೆ ಪ್ರಶ್ನೆ ಕೇಳಬಾರ್ದು ಅಂತಲ್ಲ, ಆದರೆ ಆ ಪ್ರಶ್ನೆ ಕೇಳಬೇಕಾದ ರೀತಿ ಬೇರೆ ರೀತಿ ಇದ್ದು ಕಾಂಗ್ರೆಸ್ ಅವ್ರು ಕೇಳಬೇಕಾದ್ದು. ಒಂದು ಇಂಟೆಲಿಜೆನ್ಸ್ ಫೇಲ್ಯೂರ್ ಇದೆಯಲ್ಲ, ಅದು ಮುಖ್ಯವಾದದ್ದು. ಸೆಕ್ಯೂರಿಟಿ ಫೇಲ್ಯೂರ್ ಅಂತೇಳಿ ನೀವು ಸೈನ್ಯವನ್ನಾಗಲಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸನ್ನಾಗಲಿ ಟೀಕೆ ಮಾಡೋಕ್ಕಾಗಲ್ಲ. Intelligence failure is the most important thing. ಯಾಕೆ ಇಂಟೆಲಿಜೆನ್ಸಿಗೆ ಯಾಕೆ ಮಾಹಿತಿ ಬಂದಿರಲಿಲ್ಲ? ಅದ್ರ ಜೊತೆಗೆ ಇಂಟೆಲಿಜೆನ್ಸ್ ಮಾಹಿತಿ ಬಂದಿತ್ತು, ಆ ಕಾರಣಕ್ಕಾಗಿ ಮೋದಿಯವರು ಕಾಶ್ಮೀರದ ಪ್ರವಾಸವನ್ನು ಮುಂದಕ್ಕೆ ಹಾಕಿದ್ರು ಅನ್ನುವ ಮಾತುಗಳು, ಇದನ್ನು ನಿಜ ಯಾವುದು, ಸುಳ್ಳು ಯಾವುದು? ಈ ಪ್ರಶ್ನೆಗಳನ್ನು ಕೇಳಬೇಕಾಗಿದೆ. ಸೊ ಪ್ರಶ್ನೆ ಕೇಳುವುದು ಜನತಂತ್ರದ ಜೀವಂತಿಕೆಯ ಲಕ್ಷಣ. ಪ್ರಶ್ನೆ ಕೇಳದಿರುವುದೇನಿದೆ ಅದು ಯು ಸಿ ಸತ್ತು ಹೋದ ಡೆಮಾಕ್ರಸಿಯ ಲಕ್ಷಣ. ಪ್ರಶ್ನೆ ಕೇಳಿದರೆ ಅವರನ್ನು ಟಾರ್ಗೆಟ್ ಮಾಡುವುದು ದೇಶದ್ರೋ ಪ್ರೇಮದ ಹೆಸರಲ್ಲಿ, ದೇಶದ್ರೋಹದ ಹೆಸರಿನಲ್ಲಿ, what ever it ಅದು ಅವರ ಟಾರ್ಗೆಟ್ ಮಾಡೋದಿದೆಯಲ್ಲ, ಸರ್ವಾಧಿಕಾರಿ ಪ್ರಭುತ್ವದ ಲಕ್ಷಣ. ಇದು ಯಾವ ಲಕ್ಷಣ ಅನ್ನುವುದನ್ನು ನೀವೇ ತೀರ್ಮಾನಿಸಿ.
ನೀವು ಪ್ರಶ್ನೆ ಕೇಳಕೂಡದ ತಕ್ಷಣ, ಮಾತಾಡಿದ ತಕ್ಷಣ ಪ್ರತಿಪಕ್ಷಗಳು ಯಾಕಿರಬೇಕು? ಅವ್ರಿಗೆ ಬಾದ ಬಾಯಿಗೆ ಬೀಗ ಹಾಕೊಂಡು ಕೂತ್ಕೊಳ್ಳೋದಿದ್ರೆ ಈ ಒಂದು ಅಟೋಕ್ರಾಟಿಕ್ ಪ್ರಭುತ್ವವನ್ನು ಪ್ರಶ್ನೆ ಮಾಡುವವರು ಯಾರು? ಯಾರೂ ಪ್ರಶ್ನಿಸಕೂಡದು. ಮಾಧ್ಯಮ ಪ್ರಶ್ನಿಸುವ ಸ್ಥಿತಿಯಲ್ಲಿಲ್ಲ ಅಲ್ವಾ? ಅದರ ಜೊತೆಗೆ ಡೆಮೋಕ್ರಸಿಯ ಕತ್ತು ಹಿಸುಕುವ ಕೆಲಸ ಹೇಗೆ ನಡೀತಾ ಇದೆ ಅಂದರೆ, ಯಾವ್ಯಾರೋ ಆರ್ ಎಸ್ ಎಸ್ ಟಿ ನಾ ಮಹಾನ್ ನಾಯಕರುಗಳವರು ಕೇರಳಕ್ಕೆ ಹೋದವರು, ಸಮಥಿಂಗ್ ಅವ್ರ ಹೆಸರು ಮಿಸ್ ಮಾಡ್ಕೊಂಡು ಮೋಹನ್ ಕುಮಾರ್ ಸಮಥಿಂಗ್ ಸಮಥಿಂಗ್ ಸಾರಿ ಅವ್ರ ಹೆಸರು ಮರ್ತು ಬಿಟ್ಟಿದ್ದೀನಿ. ಅವರು ಸುಪ್ರೀಂ ಕೋರ್ಟನ್ನು ಜಾಡಿಸ್ತಾರೆ. His actually ಇದು ಕಂಟೆಂಪ್ಟು. ಸುಪ್ರೀಂ ಕೋರ್ಟ್ ಏನಂತಾರೆ, ಜಮ್ಮು ಕಾಶ್ಮೀರದಲ್ಲಿ ಯು ಸಿ that ಚುನಾವಣೆ ನಡೆಸಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿರುವುದೇ ಭಯೋತ್ಪಾದಕ ಚಟುವಟಿಕೆ ನಡೆಯೋದಕ್ಕೆ ಕಾರಣ ಅಂತಾರೆ. ಸುಪ್ರೀಂ ಕೋರ್ಟ್ ಹೇಳಿದ್ದರಿಂದ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಯು ಸಿ ಈ ಭಯೋತ್ಪಾದಕರಿಗೆ ಬೆಂಬಲ ನೀಡುವ ಸರ್ಕಾರ ಅಧಿಕಾರಕ್ಕೆ ಬಂತು, ಅದಕ್ಕೆ ಹಿಂಗಾಯಿತು. ಎಂತೆಂಥ ಮಹಾನ್ ನಾಯಕರುಗಳು ಬಿ ಜೆ ಪಿಯಲ್ಲಿ ಇದ್ದಾರೆ ಸ್ವಾಮಿ. ಅಬ್ಬಾ ಅಬ್ಬಾ ಅಬ್ಬಾ. Supreme court R S S ಅವರೇನು ಸಂವಿಧಾನಕ್ಕಿಂತ ಮೇಲೇನಾ? ಇಲೆಕ್ಷನ್ ನಡಿಬಾರ್ದಾಗಿತ್ತಂತೆ ಜಮ್ಮು ಕಾಶ್ಮೀರದಲ್ಲಿ. ಇಲೆಕ್ಷನ್ ನಡೆದ್ರೆ ಭಯೋತ್ಪಾದಕತೆ ಕಾರಣ. ಅವ್ರ ಬಗ್ಗೆ ಯಾರು ಕ್ರಮ ಕೈಗೊಳ್ಳೋರು? ಅದರಂತೆ ನಾನು ನಿನ್ನೆನೂ ಮಾತನಾಡಿದೆ, ಆ ಮಂತ್ರಿ, ಮಧ್ಯಪ್ರದೇಶದ ಮಂತ್ರಿ ಎಂಥ ಶಾ ಅವರು, ವಿಜಯ್ ಶಾನೋ ಅಜಯ್ ಶಾನೋ ಎಂಥ ಶಾ, ಆತ ಯು ಸಿ ಖುರೇಶಿಯವರ ಬಗ್ಗೆ ಆಡಿರುವ ಮಾತುಗಳು ಪಾಕಿಸ್ತಾನದ ಸಹೋದರಿ ಅಂತ. ಇದು ಕೋರ್ಟ್ನಲ್ಲಿ you see that high court suo motu case ದಾಖಲಿಸ್ಕೊಳ್ಳುತ್ತೆ, ದಾಖಲಿಸ್ಕೊಳ್ಳೋಕೆ ಸೂಚನೆ ಕೊಡುತ್ತೆ. ಸುಪ್ರೀಂ ಕೋರ್ಟ್ ಮನಸ್ಸಿಗೆ ಬಂದಾಗ ಜಾಡಿಸುತ್ತೆ, ಹಾಗೆ ಜಾಡಿಸಲ್ಲ. ಆದರೆ ಅವ್ರ ಸಂಪುಟದಿಂದ ಎತ್ತಾಕ ಕೆಲಸವನ್ನು ಬಿ ಜೆ ಪಿ ಮಾಡಲ್ಲ. ಅವರು ಮುಖ್ಯಮಂತ್ರಿಗಳ ಥರ ನ್ಯಾಯಾಲಯದ ಆದೇಶದಂತೆ ನಾವು ಕೆಲ, ಇದು ನ್ಯಾಯಾಲಯದ ಆದೇಶನೇ. ಸಿ ಬಾಯಿಗೆ ಬಂದಾಗ ಮಂತ್ರಿಗೆ ಉಗಿದಿದ್ದಾರಲ್ರಿ ಅವರಿಗೆ, ಅವ್ರು ಮಾಡಿರೋ ಮಾತಿಗೆ. ಅದರಲ್ಲಿ ಇದುವರೆಗೆ ಆ ಮಂತ್ರಿ ಅರೆಸ್ಟ್ ಆಗಬೇಕಾಗಿತ್ತು ಅಂತ ಸೆಕ್ಷನ್ಗಳಿವೆ ಅವ್ರ ಮೇಲೆ. ಅವರು ಅರೆಸ್ಟು ಮಾಡಿಲ್ಲ, ಅವರ ಬಂಧನ ಇಲ್ಲ, ಅವರ ವಿಚಾರಣೆ ಇಲ್ಲ ಇದುವರೆಗೆ ನಾನು ಈ ವಿಡಿಯೋ ಮಾಡೋವರೆಗೆ. ಸಿ ಅಂಥ ಸಿಚುವೇಶನ್ನು ಇದೆ ಅನ್ನ, ಆದರೆ ಅದನ್ನು ಪ್ರಶ್ನೆ ಮಾಡೋರಿಲ್ಲ. ಯಾರ್ಯಾರು ಇಡೀ ದೇಶದ ಒಳಗಡೆ ಈ ರೀತಿ ವಿಷಬೀಜವನ್ನು ಬಿತ್ತಾರೆ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಅವಮಾನ ಮಾಡ್ತಾರೆ, ಸಿ ಧಾರ್ಮಿಕ ಸಹಿಷ್ಣುತೆಯನ್ನು ನಾಶಪಡಿಸ್ತಾರೆ, ಅಂಥವ್ರ ಮೇಲೆ ಈ ಪ್ರಭುತ್ವ ಯಾವುದೂ ಕ್ರಮ ಕೈಗೊಳ್ಳಲ್ಲ. ಆ ಇಂಥ ವಿಚಾರಗಳಲ್ಲಿ ಮೋದಿ, ಅಮಿತ್ ಶಾ ಇಂಥವರು ತಮ್ಮ ಪಂಚೇಂದ್ರಿಯಗಳನ್ನು ಸಿ ಮುಚ್ಕೊಂಡು ಅಂತ ಹೇಳ್ಬೇಕು, ಏನು ಹೇಳ್ಬೇಕು ಗೊತ್ತಿಲ್ಲ, ಯಾವುದೇ ಕೆಲಸ ಮಾಡದಿರುವ ಹಾಗೆ ಅವ್ರು ಕೂತಿರ್ತಾರೆ. ಸೊ ಇಂಥ ಸಿಚುವೇಶನ್ಲಿ ಪ್ರಶ್ನಿಸಬಾರದು, ಪ್ರಶ್ನಿಸುವುದು. ಈಗ ಪ್ರಶ್ನೆ ಕೇಳುವುದು ಹೊರಟೇ ಹೋಗಿದೆ. ಅದರಿಂದ ನಾಳಿದೆ ಜಮ್ಮ democracy has gone to dogs. ಯಾರು ಪ್ರಶ್ನೆ ಮಾಡೋರಿಲ್ಲ. ಪ್ರಶ್ನೆ ಮಾಡಿದರೆ ನಿಮ್ಮಲ್ಲಿ ಕೇಸ್ ಬೀಳುತ್ತೆ. ಈ ಲೇಟೆಸ್ಟ್ ಒಂದಾಗಿದೆ, ಗುಜರಾತ್ನ ಒಂದು ಪತ್ರಿಕೆ, ಗುಜರಾತ್ ಸಮಾಚಾರ ಇನ್ನೊಂದು, ಅವರು ಸತತವಾಗಿ ಈ ಒಂದು ಯುದ್ಧಕ್ಕೆ ಸಂಬಂಧಪಟ್ಟಂತೆ ವರದಿ ಮಾಡ್ತಿದ್ರು. ಆ ವರದಿಯಲ್ಲಿ ಅವರು ಇವರನ್ನು, ಪ್ರಧಾನಿಯವರನ್ನು, ಸರ್ಕಾರವನ್ನು ಟೀಕಿಸಿದ್ದು. ಅವ್ರ ಮನೆಗೆ ಇದ್ದಕ್ಕಿದ್ದಾಗ ಇಡಿ ಕಳಿಸಲಾಗಿದೆ. ಇಡಿ ಕಳಿಸ್ಬಿಟ್ಟು ಇಡೀ ರೈಡ್ ಮಾಡಿ ಅವರನ್ನು ಬಾಯಿ ಮುಚ್ಚಿಸುವ ಯತ್ನ ಮಾಡ್ತಾಯಿದೆ ಗುಜರಾತ್ ಸಮಾಚಾರ ಅನ್ನೋ ಪತ್ರಿಕೆ. ಅಂದರೆ ಪತ್ರಕರ್ತರು ಕೂಡ ಪ್ರಶ್ನೆ ಕೇಳೋ ಹಾಗಿಲ್ಲ. ಪ್ರಶ್ನೆ ಕೇಳಿದರೆ ಅವರ ಮನೆ ಬಾಗಿಲಿಗೆ ಇಡಿ ಬರುತ್ತೆ. ನೀವು ಪ್ರಶ್ನಿಸಿದ ತಕ್ಷಣ ಇಡಿ ಇನ್ಕಮ್ ಟ್ಯಾಕ್ಸ್ಗಳು ಬರ್ತವೆ. ಇನ್ಕಮ್ ಟ್ಯಾಕ್ಸ್ ಇಡಿ ಬಂದು ದಾಳಿ ಮಾಡ್ತವೆ. ಸೊ ಇದನ್ನು ನಾನು ಅನುಭವಿಸಿದನು. ನಾನು ಭಾಳ ಸಂದರ್ಭದಲ್ಲಿ ಹೇಳಿದೆ, ನಾನು Suddi Tv ಆಮೇಲೆ ಇದೇ ರೀತಿ ದಾಳಿ ನಡೆಸಿ ಅವರು ಮುಚ್ಚುವಂತೆ ಮಾಡಿದ್ರು. ಮುಚ್ಚಿದ ಮೇಲೆ ಎರಡು ಒಂದೂವರೆ ವರ್ಷ ಕೇಸ್ ನಡೀತು. ಕೇಸ್ನಲ್ಲಿ ಏನೂ ಇಲ್ಲ. ಅದರಷ್ಟೊತ್ತಿಗೆ ಇಡೀ ಚಾನಲನ್ನು ಮುಳುಗಿಸಿ ಆಗಿತ್ತು. ಯಾಕೆಂದರೆ ನಾನು ಬಿ ಜೆ ಪಿಯನ್ನು ಪ್ರಶ್ನೆ ಮಾಡ್ತೀನಿ ಅನ್ನೋ ಕಾರಣ ನನ್ನ ಚಾನಲನ್ನು ಮುಚ್ಚಿಸಲಾಯಿತು. ಅದು it's continues it is continuing ಅಂತ. ನನ್ನ ಚಾನಲ್ನ ಎರಡು ಸಾವಿರದ ಹತ್ತೊಂಬತ್ತು ರಲ್ಲಿ ಮುಚ್ಚಿಸಲಾಯಿತು. ಅದಾದ ಮೇಲೆ ಸತತವಾಗಿ ಪ್ರಶ್ನಿಸುವ ಮಾಧ್ಯಮಗಳೇನಿವೆ, ಮಾಧ್ಯಮಗಳನ್ನು ಮುಗಿಸಲಾಗ್ತಾ ಇದೆ. ಪ್ರಶ್ನೆ ಕೇಳುವವರು ಇರಕೂಡ್ದು ಅಂತ. ಪ್ರಶ್ನೆಯನ್ನು ಯಾರೂ ಕೇಳಕೂಡದು, ಪ್ರಶ್ನೆ ಕೇಳುವವರು ಏನಿದ್ದಾರೆ ಅವರು ದೇಶದ್ರೋಹಿಗಳು ಅಂತ. ಇಂಥ ವಾತಾವರಣ ಸೃಷ್ಟಿಯಾಗಿದೆ. ಆದ್ದರಿಂದ ಪ್ರತಿಪಕ್ಷಗಳು ಪ್ರಶ್ನೆ ಕೇಳುವಂತಿಲ್ಲ. ಕೇಳಿದ ತಕ್ಷಣ ಮಾಧ್ಯಮಗಳು, ಗೋಧಿ ಮೀಡಿಯಾ, ಮೋದಿ ಮೀಡಿಯಾ ಸೇರಿಕೊಂಡು ಬಿ ಜೆ ಪಿಯ ಜೊತೆ ಒಂದು ಅಕ್ರಮ ಸಂಬಂಧ ಇದೆಯಲ್ಲ, ಅವರೆಲ್ಲ ಒಂದಾಗಿ ಅವ್ರ ಮೇಲೆ ದಾಳಿ ಮಾಡ್ತಾರೆ, ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ, ಟಾರ್ಗೆಟ್. ಈಗ ಈ ಕೊತ್ತನೂರು ಮಂಜುನಾಥ್ ಹಾಗೂ ಉಳಿದವರು ಏನು ಮಾತನಾಡಿದ್ದಾರೆ ಅವ್ರನ್ನೆಲ್ಲ ಟಾರ್ಗೆಟ್ ಮಾಡಿ ಅವರಿಗೆ ದೇಶದ್ರೋಹಿಗಳ ಹಣೆಪಟ್ಟಿ ಹಚ್ಚಿಸೋದು, ಅದಕ್ಕೆ ಮಾಧ್ಯಮ ತನ್ನ ಕಾಂಟ್ರಿಬ್ಯೂಷನ್ ಮಾಡ್ತದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.